ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ ಕೋರ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಕರೆಕ್ಟಾಗಿ ಟೈಮು ಹತ್ತುವರೆ ಆಗಿದೆ. ಬೆಳಗ್ಗೆಯಿಂದ ಆನ್ಲೈನಲ್ಲಿದ್ದೆ, ಯಾವುದು ಡ್ಯೂಟಿ ಬಂದಿಲ್ಲ. ಓಕೆನಾ? ಇವತ್ತು ಸೋಮವಾರ ಜೂನ್ ಮೂವತ್ತನೇ ತಾರೀಕು ಡ್ಯೂಟಿ ಮಾಡ್ತಾ ಇರೋ ದಿನ. ಹತ್ತುವರೆ ಆಗಿದೆ. ಬೆಳಗ್ಗೆಯಿಂದ ಒಂದು ಆರ್ಡ್ರನ್ನೂ ಬಂದಿಲ್ಲ ಪೋರ್ಟ್ರಿಂದ. ಇವಾಗ ನೋ ಬ್ರೋಕರಿಂದ ಬಂದಿದೆ. ಕಾಮಾಕ್ಷಿ ಪಾಳ್ಯ ಡ್ರಾಪು ಪಿಕಪ್ ಬಂದ್ಬಿಟ್ಟು ಇಲ್ಲೇ ಮೈಸೂರು ರೋಡು ಯೂನಿವರ್ಸಿಟಿ ಗೇಟ್ ಆಪೋಸಿಟಲ್ಲಿ ಒಂದು ಟ್ರಾನ್ಸ್ಪೋರ್ಟ್ ಇದೆ, ಗುರುರಾಜ್ ಟ್ರಾನ್ಸ್ಪೋರ್ಟು. ಆ ಟ್ರಾನ್ಸ್ಪೋರ್ಟಿಂದ ಪಿಕಪ್ ಕೊಟ್ಟಿದ್ದೇನೆ. ಜಸ್ಟ್ ಇನ್ನೊಂದು ಎರಡು ಮೂರು ನಿಮಿಷ ಹೋಗಿ ಪಿಕಪ್ ಮಾಡ್ಕೊತೀನಿ. ಪಿಕಪ್ ಪಾಯಿಂಟ್ಗೆ ಹೋಗ್ತೀನಿ. ಪಿಕಪ್ ಎಷ್ಟು ಗಂಟೆ ಆಗುತ್ತೋ ಗೊತ್ತಿಲ್ಲ. ಟ್ರಾನ್ಸ್ಪೋರ್ಟ್ ಅಂತಂದರೆ ಎಲ್ಲ ಐಟಮ್ ಹುಡುಕ್ಬೇಕು, ತೆಗಿಬೇಕು, ಲೋಡ್ ಮಾಡಬೇಕು, ಹಂಗಾಗಿ ಲೇಟ್ ಆಗೋ ಚಾನ್ಸಸ್ ಇರುತ್ತೆ. ಬನ್ನಿ ಪಿಕಪ್ ಮಾಡಿಕೊಂಡು ಕಾಮಾಕ್ಷಿ ಪಾಳ್ಯ ಡ್ರಾಪ್ ಇರೋದು ಇದು ನೋ ಬ್ರೋಕರಿಂದ. ತುಂಬ ದಿನ ಆಗಿತ್ತು, ಬೇರೆ ಅಪ್ಲಿಕೇಶನಲ್ಲಿ ಡ್ಯೂಟಿ ಮಾಡಿರಲಿಲ್ಲ. ಮಾಡಬಾರ್ದು, ಪೋರ್ಟ್ರಿಂದನೇ ಮಾಡಬೇಕು ಅಂದ್ಕೊಂಡಿದ್ದೆ. ಏಕೆಂದರೆ ಟೆನ್ ಸೆಕೆಂಡ್ ಡಿಲೇ ರಿಮೂವ್ ಮಾಡ್ಕೊಳ್ಳೋಣ, ಕರೆಕ್ಟಾಗಿ ಪೋರ್ಟ್ರಲ್ಲಿ ಆನ್ಲೈನ್ ಕೊಟ್ಕೊಂಡು ಡ್ಯೂಟಿ ಮಾಡಿಕೊಂಡು ಯಾವುದು ಮಿಸ್ ಮಾಡ್ದಂಗೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇನ್ನಾದರೂ ಯಾವುದು ಬಂದಿಲ್ಲ. ಹಂಗಾಗಿ ಕಾಯೋದ್ರಲ್ಲಿ ಅರ್ಥ ಇಲ್ಲ. ಯಾಕೆಂದರೆ ಇವಾಗ ಆಷಾಢ ಮಾಸ ಇರೋದ್ರಿಂದ ಡ್ಯೂಟಿಗಳು ಸ್ವಲ್ಪ ಕಡಿಮೆ ಇದೆ. ಹಂಗಾಗಿ ಯಾವುದ್ರಲ್ಲಿ ಬರುತ್ತೆ ಅದರಲ್ಲಿ ಡ್ಯೂಟಿ ಮಾಡ್ಕೊಳ್ಳೋಣ ಅಂತೇಳಿ ನೋ ಬ್ರೋಕರಿಂದ ತೊಗೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಪಿಕಪ್ ಮಾಡ್ಕೊಳ್ಳೋಣ. ಹಂಗೆ ನಿಲ್ಸ್ಬಿಡಿ, ಅದ್ರ ಮೇಲೆ ಎರಡು ಉಳ್ಳ ಹತ್ತು ಕಿಲೋಮೀಟ್ರ್ ಅಂದ್ಕೊಳ್ಳಿ. ಹತ್ತು ಕಿಲೋಮೀಟ್ರಿಗೆ ಪೋರ್ಟರವನು ಒಂದು ಐನೂರು ರೂಪಾಯಿ ಕೊಡ್ತಾನೆ. ಐನೂರು ರೂಪಾಯಲ್ಲಿ ಒಂದು ನೂರು ರೂಪಾಯಿ ಕಮಿಷನ್ ಹೋಗುತ್ತೆ, ನಾನ್ನೂರು ರೂಪಾಯಿ ಸಿಗುತ್ತೆ. ಇದರಲ್ಲಿ ನಾನ್ನೂರ ಮೂವತ್ತು ರೂಪಾಯಿ ಕೊಟ್ಟಿದ್ದಾನೆ. ಇನ್ನೇನು ಅಲ್ಲಿದ್ದು ಅಲ್ಲಿಗೆ ಬಂತು ಕರೆಕ್ಟಾಗಿ ರೇಟು. ಬಟ್ ಪೋರ್ಟ್ರ್ ಕಂಪೇರ್ ಮಾಡಿದರೆ ಇದು ಬೆಟರು. ಏಕೆಂದರೆ ನೀವು ಡ್ಯೂಟಿ ಮಾಡಿದ ಅರ್ನಿಂಗ್ಸು ಕಣ್ಣಿಗೆ ಕಾಣಿಸುತ್ತೆ. ಅದರಲ್ಲಿ ನೀವು ಡ್ಯೂಟಿ ಮಾಡಿದ್ದು ಅರ್ಧ ಕಮಿಷನ್ಗೆ ಹೊರಟೋಗುತ್ತೆ, ಅಮೌಂಟೇ ಸಿಗಲ್ಲ. ಎಷ್ಟು ಡ್ಯೂಟಿ ಮಾಡಿದ್ರೂ ಕಮಿಷನ್ನು ಡೀಸೆಲು ಅಂದ್ಕೊಂಡು ಅದರಲ್ಲಿ ಅಮೌಂಟು ಲೆಕ್ಕನೇ ಸಿಗಲ್ಲ, ಆ ಥರ ಆಗುತ್ತೆ. ಬಟ್ ನೋ ಬ್ರೋಕರು ಬೆಟರ್ ಅಂತ ಹೇಳ್ತೀನಿ ಪೋರ್ಟರ್ಗಿಂತ. ಅನ್ಲೋಡ್ ಮಾಡಿದ್ದಾಯಿತು. ಇವಾಗ ಪೋಟ್ರು ಆನ್ ಮಾಡ್ತೀನಿ, ನೋಡೋಣ ಬರುತ್ತಾ ಏನು ಅಂತ ಗೊತ್ತಾಗುತ್ತೆ. ಹನ್ನೊಂದುವರೆಗೆ ಅದೊಂದು ಡ್ಯೂಟಿ ಮುಗ್ದಿದ್ದು. ಇವಾಗ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷ. ಸುಮಾರು ಒಂದು ಐವತ್ತು ನಿಮಿಷ ವೆಯ್ಟ್ ಮಾಡಿದ್ಮೇಲೆ ಇವಾಗ ಒಂದು ಆರ್ಡ್ರ್ ಕೊಟ್ಟಿದ್ದಾನೆ ಪೋರ್ಟ್ರಿಂದ. ಎಲ್ಲಪ್ಪ ಅಂತಂದರೆ ಇಲ್ಲೇ ಮಾಳ್ಗಾಳದಿಂದ ಸೀದಾ ಹೋದರೆ ring road ring road service ರೋಡಲ್ಲಿ ಪಿಕಪ್ ಕೊಟ್ಟಿದ್ದಾನೆ. ಡ್ರಾಪ್ ಬಂದು ಊಡಿ ಅಂತ ಇದೆ. ಆ ಊಡಿ ಸೀತಾರಾಮ್ ಪಾಳ್ಯನ ಎಲ್ಲಿ ಅಂತ ಸರಿಯಾಗಿ ಗೊತ್ತಿಲ್ಲ. ಹೋಗಿ ಪಿಕಪ್ ಮಾಡ್ಕೊಂಡು ಎಲ್ಲಿ ಎತ್ತ ಅಂತ ಆಮೇಲೆ ನೋಡೋಣಂತೆ.
ಪಿಕಪ್ ಪಾಯಿಂಟಿಗೆ ಬಂದಿದ್ದೀನಿ, ನಂಜುಂಡೇಶ್ವರ ಕಾಂಪ್ಲೆಕ್ಸ್ ಅಂತ ಇಲ್ಲೇನೆ ಲೊಕೇಶನ್ ಕೊಟ್ಟಿರೋದು. ಫೋನ್ ಮಾಡಿ ಹೇಳಿದ್ದೀನಿ, ಎಲ್ಲ ವೆಯ್ಟ್ ಮಾಡಿ ಸರ್, ಐಟಮ್ ರೆಡಿ ಆಗ್ತಾದೆ ಅಂತ ಹೇಳಿದ್ದಾರೆ. ಐಟಮ್ ರೆಡಿ ಆದಮೇಲೆ ಲೋಡ್ ಮಾಡಿಕೊಂಡು ಹೋಗಬೇಕು. ಟ್ರಿಪ್ಪು ಸ್ಟಾರ್ಟ್ ಮಾಡಿರ್ತೀನಿ. ಸುಮಾರು ಟೈಮ್ ವೆಯ್ಟ್ ಮಾಡಿದ ಮೇಲೆ ಇವಾಗ ಲೋಡ್ ಮಾಡಿದ್ರು. ಲೋಡ್ ಮಾಡಿ ಬಿಲ್ಲೆಲ್ಲ ತೊಗೊಂಡು ಇವಾಗ ಹೊರಟಿದ್ದೀನಿ. ಇಪ್ಪತ್ತ ಏಳು ಕಿಲೋಮೀಟ್ರ್ ಇದೆ, ನೋಡ್ತಾ ಇರ್ಬೋದು. ಇಪ್ಪತ್ತೇಳು ಕಿಲೋಮೀಟ್ರ್, ಒಂದೂವರೆ ಅವರು, ಎರಡು ಕಾಲು ತೋರಿಸ್ತಾ ಇದೆ. ಎರಡು ಕಾಲು ಎರಡೂವರೆ ಆಗುತ್ತೆ. ಇನ್ನೇನು ಮಾಡೋಕ್ಕಲ್ಲ, ಹೋಗಿ ಡ್ರಾಪ್ ಮಾಡೋಣ. ರೇಟ್ ಮಾತ್ರ ತುಂಬ ಕಡಿಮೆ ರೇಟ್ ಕೊಡ್ತಾ ಇದ್ದಾನೆ. ಇವಾಗ ಕೊಟ್ಟಿರೋ ರೇಟಲ್ಲಿ ಕಮಿಷನ್ ಹೋಯ್ತು ಅಂತಂದರೆ ಇನ್ನೂ ಕಡಿಮೆ ರೇಟ್ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಡ್ಯೂಟಿ ಬಿಟ್ಟರೆ ಮಿಸ್ ಆಗುತ್ತಲ್ಲ ಅಂತೇಳಿ ತೊಗೊಂಡೆ. ಲಾಸ್ಟ್ವರೆಗೂ ಬಿಟ್ಟೆ, ಯಾರೂ ಎತ್ತಲಿಲ್ಲ. ಹಂಗಾಗಿ ಇನ್ನು ಡ್ಯೂಟಿ ಮಿಸ್ ಆಗುತ್ತಲ್ಲ ಅಂತ ತೊಗೊಂಡಿದ್ದೀನಿ. ಏಕೆಂದರೆ ನೋಡೇ ಬಿಡೋಣ, ಒಂದು ಹತ್ತು ಸೆಕೆಂಡ್ ಡಿಲೇ ಇಲ್ಲ ಅಂತಂದರೆ ಯಾವ ಥರ ಡ್ಯೂಟಿ ಆಗುತ್ತೆ, ಅರ್ನಿಂಗ್ಸ್ ಚೆನ್ನಾಗಿ ಏನಾದರೂ ಆಗುತ್ತಾ ನೋಡಿಕೊಂಡು. ಅರ್ನಿಂಗ್ಸು ಹತ್ತು ಸೆಕೆಂಡ್ ಡಿಲೇ ಇಲ್ಲ ಅಂತಂದು ಅರ್ನಿಂಗ್ಸ್ ಚೆನ್ನಾಗಾದರೆ ಪರವಾಗಿಲ್ಲ. ಟೈಮಿಂಗ್ಸ್ ಡಿಲೇ ಇಲ್ಲ ಅಂತಂದರೆ ಅಂದರೂ ಅರ್ನಿಂಗ್ಸ್ ಆಗಿಲ್ಲ ಅಂತಂದರೆ ನಾರ್ಮಲಾಗಿ ಆ ಸೆಲೆಕ್ಟೆಡ್ ಡ್ಯೂಟಿ ಎತ್ಕೊಂಡು ಮಾಡೋಣಂತೆ. ಇಷ್ಟು ದಿನ ಯಾವ ಥರ ಮಾಡ್ತಾಯಿದ್ದೆ ಅದೇ ಥರ ನೋಡೇ ಬಿಡೋಣ. ಇದೊಂದು ವಾರ ಯಾವ ಡ್ಯೂಟಿನೂ ಬಿಟ್ಟಿಲ್ಲ ಅಂತಂದರೆ ಪಕ್ಕಾ ನೆಕ್ಸ್ಟ್ ವೀಕಲ್ಲಿ ಹತ್ತು ಸೆಕೆಂಡ್ ಓಪನ್ ಆಗುತ್ತೆ, ಆವಾಗ ಅಪ್ಡೇಟ್ ಮಾಡ್ತೀನಿ. ವರ್ತಿದೆಯಾ ಬರೋ ಡ್ಯೂಟಿ ಎಲ್ಲ ಮಾಡೋದು, ಅಥವಾ ಸೆಲೆಕ್ಟೆಡ್ ಡ್ಯೂಟಿ ಮಾಡೋದು ವರ್ತಿದೆಯಾ, ಏನು ಎತ್ತ ಅಂತ ಎಲ್ಲ ತಿಳಿಸ್ತೀನಿ. ಎಲ್ಲಿಗೆ ಬರಲಿ, ಬಟ್ ಡ್ಯೂಟಿನ ಕಂಪ್ಲೀಟ್ ಮಾಡೇ ಮಾಡ್ತೀನಿ. ಟೆನ್ ಸೆಕೆಂಡ್ ರಿಮೂವ್ ಮಾಡೇ ಮಾಡ್ಕೊತೀನಿ ನೆಕ್ಸ್ಟ್ ವೀಕಿಂದ. ನಿಮಗೆ ಅದನ್ನು ಹೆಂಗೆ ಅಂತ ಒಂದು ಎಕ್ಸ್ಪೀರಿಯೆನ್ಸ್ ನಿಮಗೂ ಗೊತ್ತಾಗುತ್ತೆ. ನೋಡಿ, ಎರಡು ಐವತ್ತಾಗೋಯ್ತು, ಪಾಯಿಂಟ್ ರೀಚ್ ಆಗಿದ್ದೀನಿ. ಯಾವುದೋ ಕಂಪ್ನಿ ಒಳಗಡೆ ಅನ್ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಯಾವಾಗ ಇಳಿಸ್ಕೊಂತಾರೋ ಗೊತ್ತಿಲ್ಲ. ಡೈರೆಕ್ಟು ಆಫೀಸು ಒಳಗಡೆನೆ ನೋಡಿ, ಅಲ್ಲಿ ಚಿಕ್ಕದೊಂದು ಗೇಟ್ ಇದೆ. ಗೇಟ್ ಓಪನ್ ಮಾಡಿ ಅವರ ಸ್ಟೋರ್ ಹತ್ರನೇ, ಮೆಟೀರಿಯಲ್ ಸ್ಟೋರ್ ಹತ್ರನೇ ಗಾಡಿ ಹಾಕ್ಬಿಟ್ಟಿದ್ದೀನಿ. ಯಾವಾಗ ಅನ್ಲೋಡ್ ಮಾಡ್ಕೊತಾರೆ ಮಾಡ್ಕೊಳ್ಳಿ, ನಮ್ಮದೇನು ತೊಂದರೆ ಇಲ್ಲ. ಅನ್ಲೋಡಿಂಗ್ ಎಲ್ಲ ಅವ್ರಿಗೆ ಬಿಟ್ಟಿದ್ದು. ಇನ್ನು ಟ್ರಿಪ್ ಒಂದು ಎಂಡ್ ಮಾಡಿಕೊಂಡು ಅಮೌಂಟ್ ಒಂದು ಕಲೆಕ್ಟ್ ಮಾಡ್ಕೊಬೇಕು. ಮೂರು ಗಂಟೆ ಆಗುತ್ತೆ ಅಂದ್ಕೊಳ್ಳಿ, ಮೂರು ಮೂರು ಕಾಲು ಆಗ್ಬೋದು. ಏನಪ್ಪ ಒಂದು ಡ್ಯೂಟಿ ಹೊಡಿಯೋಷ್ಟರಲ್ಲಿ ಮಧ್ಯಾಹ್ನ ಆಗೋಯ್ತು. ಊಡಿ ಡ್ರಾಪ್ ಮಾಡಿ ಅಲ್ಲಿ ಯಾವುದೋ ಸುಮಾರು ಒಂದು ಅರ್ಧ ಗಂಟೆ ನೋಡಿದೆ, ಯಾವುದೋ ಡ್ಯೂಟಿ ಬೀಳಲ್ಲ ಅಂತೇಳಿ ಇನ್ಸ್ಪೆಕ್ಟರ್ ಕಡೆ ಹೋಗೋಣ ಅಂತ ಯೂ ಟರ್ನ್ ಮಾಡ್ಕೊಂಬಂದು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ, ಇದ್ರೆ ಬೀಳ್ಬೋದು ನೋಡೋಣ ಅಂತ. ಮತ್ತೆ ಪುನಃ ಆ ಕಡೆ ನಾನು ಎಲ್ಲಿ ಹೋಗಿ ಡ್ರಾಪ್ ಮಾಡಿದೆ ಆ ಕಡೆನೇ ಬಿದ್ದೈತೆ. ಪುನಃ ಹೋಗಿ ಯೂ ಟರ್ನ್ ಮಾಡ್ಕೊಂಡ್ಬಂದು ಊಡಿ ಸರ್ಕಲಿಂದ ಲೆಫ್ಟ್ ಹೋಗ್ಬೇಕು. ಅಯ್ಯಪ್ಪ ನಗರ ರೋಡಲ್ಲಿರೋದು ಡ್ರಾಪು, ಸಾರಿ ಪಿಕಪ್ಪು. ಏನು ಮಾಡೋಕ್ಕಾಗಲ್ಲ ನೋಡಿ, ಮೂರು ಕಿಲೋಮೀಟ್ರ್ ಇದೆ ಪಿಕಪ್ ಪಾಯಿಂಟು. ಅಲ್ಲೇ ಇದ್ದಿದ್ರೆ ಒಂದು ಎರಡು ಕಿಲೋಮೀಟ್ರ್ ಸೇವ್ ಆಗ್ತಾಯಿತ್ತು. ಏನು ಮಾಡೋದು, ಬನ್ನಿ. ಒಂದು ಐನೂರು ರೂಪಾಯಿ ನಾನು ಡ್ಯೂಟಿ ಬಂದಿದೆ ಇಲ್ಲಿಂದ ಅಯ್ಯಪ್ಪ ನಗರ ರೋಡಿಂದ ಅವಲಹಳ್ಳಿ ಇದೆಯಲ್ಲ ಅಲ್ಲಿಗೆ. ಇದೊಂದು ಡ್ಯೂಟಿ ಮಾಡೋಣಂತೆ.
ಲೋಡಿಂಗ್ ಆಗ್ತಾ ಇದೆ. ಫುಲ್ ಟ್ರಾಫಿಕ್ ಅಂದ್ರೆ ಟ್ರಾಫಿಕ್ ಇದೆ. ಯಾವುದೋ ಕಂಪ್ನಿ ಹೆವಿ ಪೋರ್ಟರ್ ಗಾಡಿ ಬರ್ತಾ ಇದೆ ನೋಡಿ. ಇಲ್ಲೊಂದು ಎರಡು ಗಾಡಿ ಇದೆಯಾ, ಇಲ್ಲೊಂದು ಎರಡು ಗಾಡಿ ಲೋಡ್ ಆಗ್ತಾ ಇದೆಯಾ. ನಾನು ಬಂದ ಮೇಲೇ ಮೂರು ಗಾಡಿ ಲೋಡ್ ಆಗೋಯ್ತು. ಬರೀ ಫುಲ್ ಪೋರ್ಟರ್ ಅಷ್ಟೇ ಅಣ್ಣ, ಬರೀ ಫುಲ್ ಪೋರ್ಟರ್ ಗಾಡಿ ನೋಡಿ. ನಮ್ಮದು ಲೋಡ್ ಆಗೋಯ್ತು ಇಮಿಡಿಯೇಟ್. ಐದೈದು ನಿಮಿಷಕ್ಕೆ ಒಂದೊಂದು ಗಾಡಿ ಲೋಡ್ ಆಗ್ತಾ ಇದೆ. ಅದು ಯಾವ ಕಂಪ್ನಿ ಏನು ಎತ್ತ ಅಂತ ಸರಿಯಾಗಿ ನೋಡಲಿಲ್ಲ, ಯಾಕೆಂದರೆ ಫುಲ್ ಟ್ರಾಫಿಕ್ ಜಾಮು ಮತ್ತು ರೋಡ್ ಸೈಡ್ ಇರೋದ್ರಿಂದ ಫುಲ್ ಬ್ಯುಸಿ ಇತ್ತು. ಒಂದು ಹತ್ತು ನಿಮಿಷ ಅನ್ಕೊಳ್ಳಿ ಪಾಯಿಂಟ್ಗೆ ಹೋಗಿ ಕರೆಕ್ಟಾಗಿ ಹತ್ತು ನಿಮಿಷ ಇದ್ದೆ ಅಷ್ಟೇ. ಹತ್ತು ನಿಮಿಷಕ್ಕೆ ಏಳು ಗಾಡಿ ಲೋಡೋದು, ಎಲ್ಲ ಪೋರ್ಟರ್ ಗಾಡಿಗಳನ್ನೇ, seven feet eight feet three wheeler ಎಲ್ಲ ಸೇರಿ ಏಳು ಗಾಡಿ ಲೋಡಾಗಿದ್ದು. ಹತ್ತು ನಿಮಿಷಕ್ಕೆ ಏಳು ಗಾಡಿ ಲೋಡ್ ಆಗಿದ್ದೇವೆ ಅಂತಂದರೆ ಅವರು ಒಂದು ದಿನಕ್ಕೆ ಎಷ್ಟು ಗಾಡಿ ಬುಕ್ ಮಾಡ್ಬೋದು ಪೋರ್ಟರ್ ಕಡೆಯಿಂದ. ನನಗಂತೂ ಶಾಕ್ ಆಗೋಯ್ತು. ಹನ್ನೆರಡು ಕಿಲೋಮೀಟ್ರ್ ಇದೆ ಡ್ರಾಪ್ ಪಾಯಿಂಟ್ಗೆ. ರಾಂಪುರ ಕೊಟ್ಟಿದ್ದಾನೆ ಡ್ರಾಪು, ಹೋಗಿ ಡ್ರಾಪ್ ಮಾಡೋಣ, ಇನ್ನೇನು ಮಾಡೋಕ್ಕಾಗಲ್ಲ. ಇವತ್ತಿನ ಕತೆ ಮುಗೀತಾ ಇದೆ. ಡ್ರಾಪ್ ಮಾಡೋಷ್ಟಲ್ಲೇ ನಾಲ್ಕು ಮೂವತ್ತೈದು ತೋರಿಸ್ತಾ ಇದ್ದಾನೆ. ನಾಲ್ಕು ಮೂವತ್ತೈದು ಅಂತಂದರೆ ನಾಲ್ಕು ಮುಕ್ಕಾಲು ಆಗುತ್ತೆ. ಈ ಕಡೆ ಟ್ರಾಫಿಕ್ ಏನಿರಲ್ಲ. ನಾಲ್ಕು ಮುಕ್ಕಾಲು ಐದು ಗಂಟೆ ಬಿದ್ದರೆ ಒಂದು ಡ್ಯೂಟಿ ಬೀಳ್ಬೋದು ಈ ಕಡೆಯಿಂದ. ನೋಡೋಣ, ರಾಂಪುರದಲ್ಲಿ ಬಿದ್ದರೆ ಲಾಂಗೆ ಬೀಳುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಗೊತ್ತಿಲ್ಲ, ಬನ್ನಿ ಅಲ್ಲೋಗಿ ಡ್ರಾಪ್ ಮಾಡಿದಾಗ ಗೊತ್ತಾಗುತ್ತೆ. ಯಾವ ರೋಡು ಕರ್ಕೊಂಬಂತ ಗೊತ್ತಿಲ್ಲ. ರೋಡ್ ನೋಡಿ ಗಾಡಿಗಳು ಯಾವ ಥರ ಡ್ಯಾನ್ಸ್ ಮಾಡ್ತಾ ಇದ್ದಾವೆ ಅಂತ. ಭಯಂಕರ ಕಲ್ಲು ಗುಂಡಿ, ಮಣ್ಣೇನೋ ಸುರಿದಿದ್ದಾರೆ. ಯಾವ ಮಣ್ಣು ಅಂತಂದ್ರೆ ಬರೀ ಕಲ್ಲು ಕಲ್ಲು ಬಂಡೆ ಬಂಡೆ ಕಲ್ಲನ್ನೇ ಸುರಿದಿದ್ದಾರೆ ರೋಡ್ಗೆ. ನೋಡಿ ಅಲ್ಲಿ ಗಾಡಿ ಯಾವ ಥರ ಡ್ಯಾನ್ಸ್ ಮಾಡ್ಕೊಂಡ್ ಬರ್ತಾ ಇದೆ. ಬರೀ ಫಸ್ಟ್ ಗೇರು ಸೆಕೆಂಡ್ ಗೇರಲ್ಲೇ ಹೋಗ್ಬೇಕು ಈ ರೋಡಲ್ಲಿ, ಆ ಥರ ಇದೆ ರೋಡ್ ಇದು. ನಿಧಾನಕ್ಕೆ ಹೋಗೋಣ, ತಬ್ಗಿ ಹಾಕೊಂಡ್ಯಾ. ನೋಡಿ ಹೆಂಗೆ ರೋಡ್ ಹೆಂಗೈತೆ, ಎಷ್ಟೆಷ್ಟು ದಪ್ಪ ಕಲ್ಲು ಹಾಕಿದಾರೆ ನೋಡಿ. ಆಯ್ತು, ಗಾಡಿಗಳು ಸವಾಸ ಅಲ್ಲ. ಒಂದು ಅರ್ಧ ಕಿಲೋಮೀಟರ್ ಇದೆ ಇದೇ ಥರ ರೋಡು. ಅಂದ್ರೆ ಮಣ್ಣು ಫುಲ್ ಮಣ್ಣು ಸುರಿದ್ಬಿಟ್ಟಿದ್ದಾರೆ, ಬರೀ ಕಲ್ಲು ಮಣ್ಣು ನೋಡಿ. ಈ ಥರ ಕಲ್ಲು ದಪ್ಪ ದಪ್ಪ ಕಲ್ಲನ್ನೇ ಸುರಿದ್ಬಿಟ್ಟಿದ್ದಾರೆ ಅತ್ತೆ. ಇದು ಬುಕ್ಸು ಬಂದಿರೋದು ಸ್ಕೂಲ್ಗೆ, ಚೈತನ್ಯ ಟೆಕ್ನೋ ಸ್ಕೂಲ್ ಅಂತೇಳಿ. ಬುಕ್ಸ್ ಆಗಿರೋದ್ರಿಂದ ತುಂಬ ಗಾಡಿಗಳು ಬುಕ್ ಮಾಡಿ ಬುಕ್ ಮಾಡಿ ಕಳಿಸ್ತಾ ಇದ್ರು ಪೋರ್ಟ್ರಿಂದ. ನಾನು ಏನು ಐಟಮ್ಗಳಿದು ಯಾವ ಕಂಪ್ನಿ ಅಂತ ನಾನು ಅಲ್ಲಿ ನೋಡೋಕ್ಕೂ ಆಗಲಿಲ್ಲ, ಯಾಕೆಂದರೆ ಫುಲ್ ಬ್ಯುಸಿ ಇತ್ತು ಅದರಿಂದ. ನೋಡಿ ಬುಕ್ಸ್ಗಳು ಕಳಿಸಿದ್ದಾರೆ. ಫೋನ್ ಮಾಡಿ ಹೇಳಿದ್ದೀನಿ, ಬರ್ತೀನಿ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ಮೊನ್ನೆ ಇಲ್ಲಿಗೆ ಬಂದಿದ್ದೆ. ಎಲ್ಲಿಗಪ್ಪ ಅಂತಂದರೆ ಫುಟ್ಬಾಲ್ ಆಡ್ತಾಯಿದ್ರು ನೋಡಿ. ಲಾಸ್ಟ್ ಪಿಕಪ್ ಎಲೆಕ್ಟ್ರಾನಿಕ್ ಸಿಟಿಗೂ ಎಲ್ಲಿಗೋ ತೊಗೊಂಡು ಹೋದ್ನಲ್ಲ, ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟಿದ್ದೇನೆ ಅಂತ ಹೇಳಿದ್ನಲ್ಲ, ಅದು ಇಲ್ಲೇ ಈ ರೋಡಿಂದ ರೈಟ್ ಹೋದರೆ ಕಾರ್ನರಲ್ಲಿ ಪಿಕಪ್ ಆಗಿದ್ದು ರಾಂಪುರ. ರಾಂಪುರಕ್ಕೆ ಬಂದಿದ್ದೀನಿ ಇವಾಗ. ಇಲ್ಲಿಂದ ಡ್ಯೂಟಿ ಬೀಳ್ತದೋ ಏನೋ ಗೊತ್ತಿಲ್ಲ, ನೋಡಬೇಕು.
ಇದೊಂದು ಡ್ಯೂಟಿ ಬಂದು ನೋಡಿ ಇಪ್ಪತ್ತೆಂಟು ನಿಮಿಷ ವೆಯ್ಟಿಂಗು, ಅರ್ಧ ಗಂಟೆ ವೆಯ್ಟಿಂಗ್ ಆಗೋಯ್ತು. ಇನ್ನೂ ಯಾರೂ ಬಂದಿಲ್ಲ. ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ ಸ್ಕೂಲ್ ಮುಂದೆನೇ. ಬರ್ತೀನಿ ಬರ್ತೀನಿ ಅಂತೇಳಿ ಹಾಫ್ ಆನ್ ಅವರ್ ಆಗೋಯ್ತು, ಇನ್ನೂ ಯಾರೂ ಬಂದಿಲ್ಲ. ನಾನು ಒಳಗಡೆ ಹೋಗೋದು ಹೇಳೋದು ಬರೋದು ಈ ಥರ ಎರಡು ಮೂರು ಸಲ ಇನ್ಫಾರ್ಮ್ ಮಾಡಿದೆ, ಇನ್ನೂ ಯಾರೂ ಬಂದಿಲ್ಲ. ಇವಾಗ ಹೇಳಿ ಬಂದಿದ್ದೀನಿ, ಶಿಫ್ಟಾಗಿ ಲೇಟಾಗಿದೆ. ಹಾಂ, ಬಂದರು ಅನ್ಸುತ್ತೆ, ಬನ್ನಿ. ಹಲೋ, ಹಾಂ ಸರ್, ಹೋಗ್ತಾ ಇದ್ದೀನಿ ಸರ್. ಓಕೆ ಸ್ನೇಹಿತರೆ, ಇವಾಗ ಒಂದು ಆರ್ಡ್ರ್ ತೊಗೊಂಡೆ. ಯಾವುದ್ರಲ್ಲಿ ಅಂತಂದರೆ ನೋ ಬ್ರೋಕರಿಂದ ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ಪೋರ್ಟ್ರಲ್ಲಿ ವೆಯ್ಟ್ ಮಾಡಿದೆ, ಯಾವುದೂ ಆರ್ಡ್ರ್ ಬರ್ತಾ ಇಲ್ಲ. ಪೋರ್ಟ್ರು ಅಂಕಲ್ ಡೆಲಿವರಿ ಯಾವುದ್ರಲ್ಲೂ ಬರ್ತಾ ಇಲ್ಲ. ಬಂದಿದ್ದು ನೋ ಬ್ರೋಕರಲ್ಲಿ ಬಂತು. ಬಂದಿದ್ದ ತಕ್ಷಣ ತೊಗೊಂಡಿದ್ದೀನಿ. ಡ್ರಾಪ್ ಎಲ್ಲಿಗೆ ಅಂತಂದರೆ ಇಲ್ಲೇ ಪಿಕಪ್ ಬಂದು ರಾಂಪುರ. ಪಿಕಪ್ ಡಿಸ್ಟೆನ್ಸು ಅರ್ಧ ಕಿಲೋಮೀಟ್ರ್ ಇದೆ, ಡ್ರಾಪು ಇಪ್ಪತ್ತು ಕಿಲೋಮೀಟ್ರ್ ಇದೆ. ಅಮೌಂಟ್ ಬಂದು ಆರುನೂರ ನಲ್ವತ್ತೆಂಟು ರೂಪಾಯಿ ಕೊಟ್ಟಿದ್ದಾನೆ. ಆರುನೂರ ನಲ್ವತ್ತೆಂಟು ರೂಪಾಯಿ ಅಮೌಂಟ್ ಕೊಟ್ಟಿದ್ದಾನೆ. ಹತ್ತೊಂಬತ್ತು ಕಿಲೋಮೀಟ್ರ್ ಡ್ರಾಪು, ಅರ್ಧ ಕಿಲೋಮೀಟ್ರ್ ಪಿಕಪ್ ಕೊಟ್ಟಿದ್ದಾನೆ. ಯಾವುದೋ ಒಂದು ಇಲ್ಲಿ ಕೂತ್ಕೊಂಡ್ರೆ, ಯಾಕೆಂದರೆ ಬಾರ್ಡ್ರಲ್ಲಿ ಇದ್ದೀನಿ ಇವಾಗ ನಾನು. ಪೋರ್ಟ್ರಲ್ಲಿ ಮನೆ ಕಡೆನೇ ಬೇಕು, ಅಲ್ಲಿಗೆ ಬೇಕು, ಇಲ್ಲಿಗೆ ಬೇಕು ಅಂತ ಹೇಳಿದ್ರೆ ಡ್ಯೂಟಿ ಸಿಗೋದು ಕಷ್ಟ. ಹಂಗಾಗಿ ಎತ್ಕೊಂಡಿದ್ದೀನಿ. ಮತ್ತೆ ಪುನಃ ಕಾಲ್ ಮಾಡ್ತಾಯಿದ್ದಾರೆ.
ಹಲೋ.
ಹಲೋ,
ಇದು ನೋ ಪ್ರಾಬ್ಲಮ್, ಆಟೋ ಬುಕ್ ಮಾಡಿದ್ದು, ಬರ್ತಾ ಇದ್ದೀರಾ?
ಹಾಂ ಮೇಡಮ್, ಒಂದು ಐದು ನಿಮಿಷ ಬರ್ತಾಯಿದ್ದೀನಿ ಮೇಡಮ್.
ಸರಿ, ಬನ್ನಿ.
ಓಕೆ ಸರಿ, ಹೋಗಿ ಬೇಗ ಪಿಕಪ್ ಮಾಡ್ಕೊಳ್ಳೋಣ. ಕಸ್ಟಮರ್ ಎರಡು ಸಲ ಫೋನ್ ಮಾಡಿದ್ರು. ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಲೋಡಿಂಗ್ ಆಗ್ತಾ ಇದೆ. ಲ್ಯಾಮಿನೇಟ್ ಶೀಟು ಐದು ರೋಲ್ ಇದೆ ಅಂತೆ. ಇವಾಗ ಒಂದು ಕೆಲಸ ಆಗಿಬಿಟ್ಟಿದೆ, ಇದು ನೋ ಬ್ರೋಕರಿಂದ ಎತ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಪೋರ್ಟ್ರಲ್ಲಿ ಬಂತು. ಅದು ಬಂದಿದ್ದ ಆರ್ಡ್ರ್ ನೋಡಿದ್ರೆ ನನಗೆ ಎತ್ತದೇ ಇರೋಕ್ಕಾಗಿಲ್ಲ, ಎತ್ಕೊಂಡ್ಬಿಟ್ಟಿದ್ದೀನಿ. ಆನ್ಲೈನ್ ಪೇಮೆಂಟ್ ಆಗಿದ್ದಾರೆ. ಆನ್ಲೈನ್ ಪೇಮೆಂಟ್ ಟ್ರಿಪ್ ಬಂದಿರೋದು ಪೋರ್ಟ್ರಿಂದ, ಬಟ್ ಆದರೂ ಪರವಾಗಿಲ್ಲ. ಬಂದಿದ್ದು ಟ್ರಿಪ್ ನೋಡಿಬಿಟ್ಟು ನಾನು ಬಿಡೋಕ್ಕೆ ಮನಸ್ಸಾಗಿಲ್ಲ, ಎತ್ಕೊಂಡ್ಬಿಟ್ಟೆ. ಎಲ್ಲಿಗಪ್ಪ ಅಂತಂದರೆ ನೋಡಿ ತೋರಿಸ್ತೀನಿ. ಕೋಣನಕುಂಟೆ ಕಾಣಿಸ್ತಾ ಇದೆಯಾ? ಅಂಜ್ ಅಂಜನಾದ್ರಿ ಲೇಔಟು ಕೋಣನಕುಂಟೆ. ಕೋಣನಕುಂಟೆ ಅಂತ ಬಂತಲ್ಲ, ಹಂಗಾಗಿ ಎತ್ಕೊಂಡ್ಬಿಟ್ಟಿದ್ದೀನಿ. ಪೋರ್ಟ್ರಲ್ಲೂ ಕೂಡ ಫೋನ್ ಮಾಡಿದ್ದೆ ಕಸ್ಟಮರ್ಗೆ, ಏನಿದೆ ಮೆಟೀರಿಯಲ್ ಅಂತ. ಎರಡೇ ಎರಡು ಬಾಕ್ಸ್ ಇದೆ ಅಷ್ಟೇ ಸರ್ ಅಂತ ಹೇಳಿದ್ದಾರೆ. ಹಂಗಾಗಿ ಧೈರ್ಯ ಮಾಡಿದ್ದೀನಿ. ಇಲ್ಲಿ ಐದು ರೋಲ್ ಇದೆ ಲ್ಯಾಮಿನೇಟ್ ಶೀಟು. ಲೋಡ್ ಮಾಡ್ತಾ ಇದ್ರೆ ನೋಡ್ತಾ ಇರ್ಬೋದು.
ನಾನು ಹತ್ತು ನಿಮಿಷ ಬರ್ತೀನಿ ಅಂತಂದೆ, ಇಲ್ಲಿ ನೋಡಿದ್ರೆ ಇನ್ನೂ ಲೋಡ್ ಆಗಿಲ್ಲ. ಪಿಕಪ್ ಪಾಯಿಂಟ್ ಎಲ್ಲಿದೆ ನೋಡೋಣ. ಹತ್ತು ನಿಮಿಷ ಅಂತ ಹೇಳಿದ್ದೀನಿ, ಎಷ್ಟು ದೂರ ಇದೆ ನೋಡೋಣ. ಎಷ್ಟು ದೂರ ಇದೆಯಪ್ಪ? ಹಾಂ, ಐವತ್ತು ಮೀಟ್ರ. ಇಲ್ಲಿದ್ದೀನಿ. ಇದು ಹೋದರೆ ಇದು ಮೈನ್ ರೋಡು. ಇಲ್ಲೇ ಪಕ್ಕದಲ್ಲಿ ಐವತ್ತು ಮೀಟ್ರ್ ಇದೆ ನೋಡಿ. ಎಂಥ ಡ್ಯೂಟಿ ಬಿದ್ದೈತೆ ಅಂದರೆ ಇದು ಎತ್ಕೊಂಡ್ಮೇಲೆ ಬಂತು. ಆದರೂ ಪರವಾಗಿಲ್ಲ, ಎರಡೇ ಬಾಕ್ಸ್ ಅಂತೆ. ಹೋಗಿ ಇಲ್ಲೇ ಹಿಂಗೆ ರೋಡಲ್ಲಿ ಹೋಗಿ ರೈಟ್ ತೊಗೊಂಡ್ರೆ ಒಂದು ಐವತ್ತು ಮೀಟ್ರ್ ಐತೆ. ಫಸ್ಟ್ ಇಲ್ಲಿ ಲೋಡ್ ಮಾಡ್ಕೊಳ್ಳೋಣ ಅಂತಂದರೆ ಇವ್ರು ಇನ್ನೂ ರೆಡಿ ಮಾಡ್ತಾವ್ರೆ. ಇಲ್ಲಿ ಬೇಗ ಆದರೆ ಅಲ್ಲೋಗಿ ಪಿಕಪ್ ಮಾಡ್ಕೊಬೋದು. ಸೈಲೆಂಟಾಗಿ ಎರಡು ಬಾಕ್ಸ್ ಹಾಕ್ಕೊಂಡಿದ್ದೀನಿ. ಅವರು ವರ್ಕ್ ಮಾಡ್ತಾರಲ್ಲ, ಅವ್ರು ತೊಗೊಂಡು ಬಂದರು. ಗಾಡಿ ಬುಕ್ ಮಾಡಿರೋರ್ಗೇನು ಹೇಳಿಲ್ಲ. ಇದು ಲ್ಯಾಮಿನೇಟ್ ಶೀಟ್ ಲೋಡ್ ಮಾಡ್ಕೊಂಡಿರೋದು, ಅದೊಂದು ಬಿಲ್ ತೊಗೊಬನ್ನಿ ಅಂತ ಹೇಳಿದ್ದೀನಿ. ಸೈಲೆಂಟಾಗಿ ಹಾಕ್ಕೊಂಡು ಬಿಲ್ ಇಸ್ಕೊಂಡು ಹೋಗೋಣ ಅಷ್ಟೇ. ಏನು ಮಾಡೋಕ್ಕಲ್ಲ, ಹೆಂಗೋ ಮ್ಯಾನೇಜ್ ಮಾಡ್ಕೊಬೇಕು. ಯಾಕೆಂದರೆ ಫಸ್ಟಿಗೆ ಕೇಳ್ಕೊಂಡೆ ಎರಡೇ ಬಾಕ್ಸ್ ಅಂತಂದರು. ಹಂಗಾಗಿ ಸರಿ ಪಿಕಪ್ ಮಾಡ್ಕೊಂಡು ಹೋಗೋಣ ಅಂತ ಏ ಸುಮ್ಮನೆ ವೆಯ್ಟ್ ಮಾಡಿದೆ. ಇಲ್ಲ ಅಂತಂದರೆ ಕ್ಯಾನ್ಸಲ್ ಮಾಡ್ತಾಯಿದ್ದೆ, ಜಾಸ್ತಿ ಇದೆ ಅಂತಂದಿದ್ರೆ. ಆದ್ರೂ ನೋಡಿ ಅಲ್ಲಿ ಲ್ಯಾಮಿನೇಟ್ ಶೀಟ್ ಆ ಕಡೆ ಪಿಕಪ್ ಆಯಿತು, ಪೋಟ್ರದ್ದು ಇಲ್ಲೇ ಪಿಕಪ್ ಆಗಿರೋದು. ನಾನು ಅಲ್ಲೆಲ್ಲ ಬೇರೆ ಕಡೆ ಇದೆ ಅಂಥೇಳಿ ಆ ಕಡೆ ರೋಡ್ಗೆ ಹೋಗ್ತಾಯಿದ್ದೆ. ಆಮೇಲೆ ಫೋನ್ ಮಾಡಿ ಕೇಳಿದ್ದಕ್ಕೆ ಇದು ಕಂಪ್ನಿ ಅಡ್ರೆಸ್ ಹೆಸ್ರು ಹೇಳಿದ್ರು. ಕತೆ ಒಂದೊಂದಲ್ಲ ಇವತ್ತು ನಂದು ಆಗಿದ್ದು ನೋಡಿ. ನೋ ಬ್ರೋಕರಲ್ಲಿ ಎತ್ಕೊಂಡೆ ಕರೆಕ್ಟಾಗಿ. ಇವಾಗ ಎರಡು ಪಿಕಪ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಹದಿನೆಂಟು ಕಿಲೋಮೀಟರ್ ಇದೆ no broker drop. No broker ಎಲ್ಲಪ್ಪ ಅಂತಂದರೆ ವೈಟ್ ಫೀಲ್ಡ್ ನಲ್ಲೂರಹಳ್ಳಿ ರೋಡ್ ಇದೆಯಲ್ಲ, ಅಲ್ಲಿ ತೋರಿಸ್ತಾ ಇದೆ. ಅಲ್ಲಿ ಡ್ರಾಪ್ ಮಾಡಿ ಅಲ್ಲಿಂದ ಕೋಣನಕುಂಟೆ ಫೋರಮ್ ಮಾಲ್ಗಂತೆ ಅದು ಪೋರ್ಟ್ರಲ್ಲಿ ಪಿಕಪ್ ಮಾಡ್ಕೊಂಡಿರೋದು. ನಾನು ಏನು ಮಾಡಿದೆ ಅಂದರೆ ಪೋರ್ಟ್ರಲ್ಲಿ ಬಂತು, ಅವಾಗಿಂದ ಯಾವುದೂ ಬಂದಿಲ್ವಲ್ಲ ಅಂತೇಳಿ ಪೋರ್ಟ್ರಲ್ಲಿ ಬಂತು. ಸಾರಿ ಪೋರ್ಟ್ರ್ ಅಂತೀನಿ, ನೋ ಬ್ರೋಕರಲ್ಲಿ. ನೋ ಬ್ರೋಕರಲ್ಲಿ ಬಂದಿದ್ದನ್ನೇ ಎತ್ಕೊಂಡೆ. ಸುಮ್ಮನೆ ಯಾಕೆ ವೆಯ್ಟ್ ಮಾಡಬೇಕು, ದೂರದಲ್ಲಿ ಇದನ್ನೆಲ್ಲ ಹೋಗೋಣ ಹತ್ರಕ್ಕಾದಂಗೆ ಅಂತ ಎತ್ಕೊಂಡಲ್ಲಿ ಪಿಕಪ್ ಪಾಯಿಂಟ್ಗೆ ಹೋಗ್ತೀನಿ. ಪೋರ್ಟ್ರಿಂದ ಬಂತು ಕೋಣನಕುಂಟೆ ಅಂತ. ನಾನು ಕೋಣನಕುಂಟೆ ಅಂತ ನೋಡಿದ ತಕ್ಷಣ ನನಗೆ ಮನಸ್ಸು ತಡೆಯಲಿಲ್ಲ, ಪಟ್ಟ ಅಂತ ಎತ್ಕೊಬಿಟ್ಟೆ. ಎತ್ಕೊಂಡಾದ್ಮೇಲೆ ಸ್ವಲ್ಪ ಟೆನ್ಷನ್ ಆಯಿತು. ಆಮೇಲೆ ಯಾಕೆ ಟೆನ್ಷನ್ ಮಾಡ್ಕೊಬೇಕು ನೋಡೋಣ ಇರು ಅಂತೇಳಿ ಅಲ್ಲಿ ನೋ ಬ್ರೋಕರ್ ಹತ್ರ ಪಿಕಪ್ ಪಾಯಿಂಟ್ಗೆ ಹೋಗಿ ಕೇಳಿದೆ. ಐದು ರೋಲ್ ಇದೆ ಸರ್ ಲ್ಯಾಮಿನೇಟ್ ಶೀಟು ಅಂತಂದರು. ಐದು ರೋಲು ಸರಿ ಅಂತ ಲೋಡ್ ಮಾಡಿ ಅಂತ ಲೋಡ್ ಮಾಡಿಸ್ದೆ. ನೋಡ್ತಾ ಇರ್ಬೋದು ಗಾಡಿ ಲೆವೆಲ್ಗೆ ಲೋಡ್ ಆಗಿದೆ ಲ್ಯಾಮಿನೇಟ್ ಶೀಟು. ಅದ್ರ ಮೇಲೆ ಎರಡು ಕಾಟನ್ ಬಾಕ್ಸ್ ಮಡಗಿದ್ದೀನಿ. ಹಂಗಾಗಿ ಯೋಚನೆ ಮಾಡಿದೆ, ಐದು ರೋಲು ಅಂತಂದ್ರೆ ಒಂದು ಲೆವೆಲಾಗಿ ಕೂತ್ಕೊಳ್ಳುತ್ತೆ, ಆಮೇಲೆ ನೋಡೋಣ ಅಂತೇಳಿ ಆಮೇಲೆ ಪೋರ್ಟ್ರ್ ಕಸ್ಟಮರ್ಗೆ ಫೋನ್ ಮಾಡಿದೆ, ಏನಿದೆ ಮೆಟೀರಿಯಲ್ ಅಂತ. ಸರ್ ಎರಡೇ ಎರಡು ಕಾಟನ್ ಬಾಕ್ಸ್ ಅಂತಂದರು. ಸರಿ ಹೋಗ್ಲಿ ಅಂದ್ಬಿಟ್ಟು ಅವಾಗ ಸ್ವಲ್ಪ ಧೈರ್ಯ ಬಂತು, ಎರಡು ಕಾಟನ್ ಬಾಕ್ಸ್ ಅಲ್ವಾ, ಸರಿ ಮೇಡಮ್ ಬರ್ತೀನಿ ಒಂದು ಹತ್ತು ನಿಮಿಷ ಅಂತೇಳಿ ಮೇಂಟೈನ್ ಮಾಡಿದೆ. ಅದು ನೋಡಿದ್ರೆ ಇದು ಪಿಕಪ್ ಮಾಡಿದ್ಮೇಲೆ ಲೊಕೇಶನ್ ನೋಡ್ತೀನಿ, ಅದ್ರ ಎದುರುಗಡೆ ಇರೋ ಫ್ಯಾಕ್ಟ್ರಿನೇ ಕಂಪ್ನಿ. ಇವಾಗ ಲ್ಯಾಮಿನೇಟ್ ಶೀಟು ಲೋಡ್ ಮಾಡಿದ್ನಲ್ಲ, ಅದ್ರ ಎದುರುಗಡೆ ಇತ್ತಲ್ಲ, ಅದೇ ಕಂಪ್ನಿಯಿಂದ ಲೋಡ್ ಆಗಿದ್ದು. ನೋಡಿ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಎರಡೆರಡು ಕಾಟನ್ ಬಾಕ್ಸು ಲ್ಯಾಮಿನೇಟ್ ಶೀಟ್ ಮೇಲೆ ಮಡಿಕೊಂಡಿದ್ದೀನಿ. ಹೋಗಿ ಇವಾಗ ಹದಿನೆಂಟು ಕಿಲೋಮೀಟ್ರು ಫಸ್ಟ್ ಪಾಯಿಂಟು ಡ್ರಾಪ್ ಮಾಡೋಣ. First point no broker, second point Porter ಅನ್ನಂಗೆ ಆಗಿದೆ ಇವಾಗ. ಇವಾಗ ಟೈಮ್ ಇಲ್ಲ, ಅರ್ಜೆಂಟಾಗಿ ಹೋಗಿ ಡ್ರಾಪ್ ಮಾಡ್ಕೋಬೇಕು. ಏಳು ಇಪ್ಪತ್ನಾಲ್ಕಾಯ್ತು. ಆದಷ್ಟು ಬೇಗ ಬಂದೆ. ಇವಾಗ ಇಳಿಸ್ತಾ ಇದ್ದೀನಿ ನೆಲ್ಲೂರಲ್ಲಿ. ಇದು ಡ್ರಾಪ್ ಮಾಡಿ ಇನ್ನೇನಿಲ್ಲ, ಏನು ಅರ್ಜೆಂಟ್ ಏನಿಲ್ಲ, ಆರಾಮಾಗಿ ಹೋಗೋದು. ಯಾಕೆಂದರೆ ಅದು ಮಾಲು ಅಂತಂದರೆ ಫೋರಮ್ ಮಾಲ್ಗೆ, ಕೋಣನಕುಂಟೆ ಫೋರಮ್ ಮಾಲ್ ಇದೆಯಲ್ಲ ಅಲ್ಲಿಗೆ, ಅಲ್ಲಿ ಯಾರು ಏನು ಅರ್ಜೆಂಟ್ ಮಾಡೋ ಅಂತಾರೆ ಏನೂ ಇರಲ್ಲ. ತಗೊಂಡೋಗಿ ಆರಾಮಾಗಿ ಡ್ರಾಪ್ ಮಾಡೋಣ. ಸದ್ಯಕ್ಕೆ ಇದು ಒಂದೇ ಅರ್ಜೆಂಟ್ ಇದ್ದಿದ್ದು. ಏನು ಇವ್ರಿಗೂ ಏನೋ ಲೇಟ್ ಮಾಡಲಿಲ್ಲ, ಇಮಿಡಿಯೇಟಲ್ಲಿ ಲೋಡ್ ಮಾಡಿಕೊಂಡು ತೊಗೊಬಂದು ಡ್ರಾಪ್ ಮಾಡಿದ್ದೀನಿ. ಎರಡು ಪಿಕಪ್ ಒಂದೇ ಕಡೆ ಇತ್ತಲ್ಲ, ಹಂಗಾಗಿ ಯಾರಿಗೂ ಏನೂ ಲೇಟ್ ಆಗಿಲ್ಲ. ಇವಾಗ ಡ್ರಾಪ್ ಮಾಡಿಬಿಟ್ಟು ಸೀದಾ ಕೋಣನಕುಂಟೆಗೆ ಹೋಗೋದಷ್ಟೇ. ಕೋಣನಕುಂಟೆ ಡ್ರಾಪ್ ಪಾಯಿಂಟ್ ನೋಡೋದಾದರೆ ಇಪ್ಪತ್ತೈದು ಕಿಲೋಮೀಟ್ರ್ ಇದೆ. ಎಂಟು ಐವತ್ತ್ಮೂರು, ಒಂಬತ್ತು ಗಂಟೆ ತೋರಿಸ್ತಾ ಇದೆ. ಸೀದಾ Marathahalli, Bellandur, Silk Board, B T M, ಸೀದಾ ಒಂದೇ ರೋಡ್ ಹೋಗ್ಬೇಕಷ್ಟೇ. ಸಾರಕ್ಕಿ ಲೆಫ್ಟ್ ಎತ್ಕೊಂಡ್ರೆ ಅಂಜನಾಪುರ ರೋಡು, ಅಲ್ಲೊಂದು ಫೋರಮ್ ಮಾಲ್ ಇದೆಯಲ್ಲ ಅಲ್ಲಿಗೆ ಲೊಕೇಶನ್ ಕರೆಕ್ಟಾಗಿದೆ. ಏನು ಅರ್ಜೆಂಟ್ ಏನಿಲ್ಲ, ಬನ್ನಿ ಇವಾಗ ಹೋಗೋಣ. ಸ್ವಲ್ಪ ಇದ್ದಕ್ಕಿದ್ದಂಗೆ ಒಂದೊಂದು ಸಲ ಎರಡೆರಡು ಸಲ ತಗೊಳುತ್ತೆ. ಪಾಯಿಂಟಿಗೆ ರೀಚ್ ಆಗಿದ್ದೀನಿ. ಇವಾಗ ಇಳಿಸ್ಕೊತಾ ಇದ್ದಾರೆ ನೋಡಿ. ಟೈಮು ಕರೆಕ್ಟಾಗಿ ಬಂದು ಒಂಬತ್ತು ಗಂಟೆ ಹನ್ನೊಂದು ನಿಮಿಷ ಆಗಿದೆ. ಆನ್ಲೈನ್ ಪೇಮೆಂಟ್ ಮಾಡಿದರೆ ಒ ಟಿ ಪಿ ಕೇಳ್ತಾರೋ ಏನೋ ಗೊತ್ತಿಲ್ಲ, ನೋಡಬೇಕು. ಇದನ್ನು ಟೈಮಿಂಗ್ಸ್ ಓಡ್ತಾ ಇದೆ. ಅನ್ಲೋಡ್ ಆಯಿತು ಗುರು, ಕೊನೆಗೂ ಒಂಬತ್ತು ಕಾಲು ಮುಗಿಸಿದ್ದೀನಿ ಎರಡು ಟ್ರಿಪ್ಪು. ಎಷ್ಟು ಗಂಟೆಗೆ ಬಂತ ಗೊತ್ತಿಲ್ಲ ಆರ್ಡ್ರು, ಒಟ್ಟಿನಲ್ಲಿ ಇವಾಗ ಕಂಪ್ಲೀಟ್ ಆಗಿದೆ. ಅಮೌಂಟು ಆನ್ಲೈನ್ ಆಗಿದೆ, ಇದ್ರದ್ದೇನು ಟೆನ್ಷನ್ ಇಲ್ಲ. ಅರ್ನಿಂಗ್ಸು ಎಷ್ಟಾಯಿತು, ಡ್ಯೂಟಿ ಪೋರ್ಟ್ರಲ್ಲಿ ಎಷ್ಟಾಗಿದೆ, ಅದರಲ್ಲಿ ಎಷ್ಟಾಗಿದೆ ತೋರಿಸ್ತೀನಿ ನೋಡಿ. ಇದರಲ್ಲಿ ಬಂದು ಪೋರ್ಟ್ರಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡಾಗಿದೆ. ನೋಡ್ತಾ ಇರ್ಬೋದು, ನಿಮ್ಗೆ ಕಾಣಿಸ್ತಾ ಇದೆಯಾ? ಸಾವಿರದ ಒಂಬೈನೂರ ಅರವತ್ತೆರಡು ಪೋರ್ಟ್ರಲ್ ಆಗಿದೆ. ಎಷ್ಟು ಆರ್ಡ್ರ್ ಮಾಡಿದ್ದೀನಿ ಅಂದರೆ ಮೂರು ಟ್ರಿಪ್ ಮಾಡಿದ್ದೀನಿ ಪೋರ್ಟ್ರಲ್ಲಿ. ಮೂರು ಆರ್ಡ್ರು ಸಾವಿರದ ಒಂಬೈನೂರ ಅರವತ್ತೆರಡು ರೂಪಾಯಿ. ಇನ್ನು ನೋ ಬ್ರೋಕರಲ್ಲಿ ಮಾಡಿದ್ದೀನಿ ಪೋರ್ಟ್ರ್ ಆದಮೇಲೆ, ಅದರಲ್ಲಿ ಎರಡು ಆರ್ಡ್ರು ಮಾಡಿದ್ದೀನಿ. ನೋಡೋಣ ಅದರಲ್ಲಿ ಎಷ್ಟಿದೆ ಅರ್ನಿಂಗ್ಸು. ನೋ ಬ್ರೋಕರ್ದು ಕ್ಯಾಶ್ ಕಲೆಕ್ಟ್ ಕೊಟ್ಟೇ ಇಲ್ಲ, ಇನ್ನು ಟ್ರಿಪ್ ಎಂಡ್ ಮಾಡ್ಬಿಟ್ಟು ಹಂಗೆ ಬಂದುಬಿಟ್ಟಿದ್ದೀನಿ ನೋಡಿ. ಇವಾಗ ಕೊಡ್ತಾಯಿದ್ದೀನಿ. ಅಂದರೆ ಬೇಗ ಬೇಗ ಹೋಗೋಣ ಅಂತೇಳಿ ಮರ್ತೋಗ್ಬಿಟ್ಟಿದ್ದೀನಿ. ಇವಾಗ ಕ್ಯಾಶ್ ಕಲೆಕ್ಟ್ ಕೊಡ್ತಾಯಿದ್ದೀನಿ. ಟ್ರಿಪ್ ಅಲ್ಲೇ ಎಂಡ್ ಮಾಡಿದ್ದೆ, ಕ್ಯಾಶ್ ಕ್ಯಾಶ್ ಕಲೆಕ್ಟ್ ಕೊಟ್ಟಿರಲಿಲ್ಲ ನೋಡಿ. ಇವಾಗ ಕ್ಯಾಶ್ ಕಲೆಕ್ಟು ಅಂತ ಕೊಟ್ಟಿದ್ದೀನಿ. ಇದ್ರದ್ದು ಎಷ್ಟಾಗಿದೆ ಅರ್ನಿಂಗ್ಸು ನೋಡೋಣ. ಇದರಲ್ಲಿ ಸಾವಿರದ ಎಪ್ಪತ್ನಾಲ್ಕು ರೂಪಾಯಿ ಆಗಿದೆ ಗುರುವೇ.
ಕಾಣಿಸ್ತಾ ಇದೆಯಾ? ಸಾವಿರದ ಎಪ್ಪತ್ನಾಲ್ಕು ರೂಪಾಯಿ ನೋ ಬ್ರೋಕರು. ಪೋರ್ಟರಲ್ಲಿ ಬಂದು ಲೋ ಬ್ಯಾಟ್ರಿ ಹೊಡ್ಕೊತಾ ಇದೆ. ಇದರಲ್ಲಿ ಸಾವಿರದ ಒಂಬೈನೂರ ಐವತ್ತು, ಅದರಲ್ಲಿ ಸಾವಿರದ ಐವತ್ತು ರೂಪಾಯಿ ಅಂದ್ಕೊಳ್ಳಿ. ಅಲ್ಲಿಗೆ ಮೂರು ಸಾವಿರ ಅರ್ನಿಂಗ್ಸ್ ಆಗಿದೆ ಇವತ್ತು. ಎರಡರಿಂದ ಮೂರು ಸಾವಿರ ಅರ್ನಿಂಗ್ಸ್ ಆಗಿದೆ. ಇನ್ನೇನಿಲ್ಲ, ಇವಾಗ ಟ್ರಿಪ್ಪು ಮತ್ತೆ ಬಂದರೆ ಎಲ್ಲೆಲ್ಲಿ ಬರುತ್ತೆ ಹೇಳೋಕ್ಕಾಗಲ್ಲ. ಮತ್ತೆ ಡ್ಯೂಟಿ ಯಾಕೆ ಮಿಸ್ ಮಾಡಬೇಕು? ಆನ್ಲೈನಿಂದ ಆಫ್ಲೈನ್ಗೆ ಹೋಗ್ತಾ ಇದ್ದೀನಿ. ಇವಾಗ ಶಿಸ್ತಾಗಿ ಮನೆಗೆ ಹೋಗ್ತೀನಿ. ಟೈಮು ಒಂಬತ್ತು ಗಂಟೆ ಹದಿನೇಳು ನಿಮಿಷ ಆಗಿದೆ. ಇನ್ನು ನಾಳೆ ನೋಡ್ಕೊತೀನಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಕೋಣನಕುಂಟೆಲಿದ್ದೀನಿ, ಇಲ್ಲಿಂದ ಮನೆ ಹತ್ರ ಆಗುತ್ತೆ. ಹಾಗಾಗಿ ಇಲ್ಲೇ ವಿಡಿಯೋ ಎಂಡ್ ಮಾಡಿಕೊಂಡು ಸೀದಾ ಮನೆಗೆ ಹೋಗ್ತೀನಿ. ನಾಳೆ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Okay, take care, bye bye, see you.